Hi hello friends, welcome back to Gubbi's Vlog. ನಾನು ಇವತ್ತು ಮಾಡ್ತಿರಕ್ಕಂಥ ರೆಸಿಪಿ burger. ಅದು ಹೊರಗಡೆ ಎಲ್ಲ ಸಿಗುತ್ತಲ್ಲ ಮೇನ್ ಸ್ಟ್ರೀಟಲ್ಲಿ, ಆ ಥರ burger ಹೇಗೆ ಮಾಡೋದು ನೋಡೋಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಆನ್ ಮಾಡೋದನ್ನ ಮರಿಬೇಡಿ. ಬನ್ನಿ ನೋಡ್ತಾ ಹೋಗೋಣ ಹೇಗೆ ಮಾಡೋದು ಅಂತ. ಒಂದು ಬರ್ಗರ್ ಮಾಡೋದಕ್ಕೆ ಫಸ್ಟ್ಗೆ ನಮಗೆ ಗ್ರೀನ್ ಚಟ್ನಿ ಬೇಕು. ಗ್ರೀನ್ ಚಟ್ನಿ ಮಾಡೋದಕ್ಕೆ ಏನು ಬೇಕಪ್ಪ ಅಂದರೆ, ಮಿಕ್ಸಿ ಜಾರಿಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಜೊತೆಗೆ ಬೆಳ್ಳುಳ್ಳಿ ಸ್ವಲ್ಪ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಶುಂಠಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಮೊಸರು. ಮೊಸರನ್ನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಗ್ರೀನ್ ಚಟ್ನಿಗೆ ಮೇಯ್ನಾಗಿ ಬೇಕಾಗಿರತಕ್ಕಂಥದ್ದೇ ಮೊಸರು. ಅದ್ರ ಜೊತೆಗೆ ಸ್ವಲ್ಪ ನೀರು, ಮೊಸರು ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಒಂದು ಮಿಕ್ಸಿ ಜಾರು ಕ್ಲೋಸ್ ಮಾಡಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಇದನ್ನು ಮಾಡ್ಕೊಳ್ಳೋಣ, ರುಬ್ಕೊಳ್ಳೋಣ. ಆಮೇಲೆ ಇವಾಗ ಒಂದು ಕಡೆ ನಾನು ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೆ, ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡೆ. ಇವಾಗ ಅದಕ್ಕೆ ಸ್ಮ್ಯಾಶ್ ಮಾಡಿರೋದಕ್ಕೆ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಹಾಗೆ ಕ್ಯಾಪ್ಸಿಕಮ್ಮು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಹಾಕೋದಾದರೆ ಹಾಕ್ಕೊಳ್ಳಿ ನಿಮಗೆ ಬೇಕಾದರೆ, ಬೇಡ ಅಂದರೆ ಬೇಡ. ಜೊತೆ ಸ್ವಲ್ಪ ಸ್ಪೈಸಸ್ಸು ಗರಂ ಮಸಾಲ ಹಾಕಿದ್ದೀನಿ. ಅದ್ರ ಜೊತೆಗೆ ಡ್ರೈ ಮ್ಯಾಂಗೋ ಪೌಡ್ರು, ಆಮ್ಚೂರು ಪೌಡ್ರ್ ಅಂತ ಹೇಳ್ತೀವಲ್ಲ, ಆ ಆಮ್ಚೂರು ಪೌಡರ್ ಹಾಕ್ಕೊಳ್ಳಿ. ಸ್ವಲ್ಪ ಒಂದೊಂದು ಹಾಫ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ, ಸಾಕಾಗುತ್ತೆ, ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ಅದ್ರ ಜೊತೆಗೆ ಸ್ವಲ್ಪ ಚಾಟ್ ಮಸಾಲ, ಸ್ಪೈಸಸ್ ಎಲ್ಲನೂ ಹಾಕಬೇಕು. ಆಮೇಲೆ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ ಸ್ವಲ್ಪ, ಆಮೇಲೆ ಉಪ್ಪು ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಹಾಕ್ಬಿಟ್ಟು ಜೊತೆಗೆ ಅಕ್ಕಿ ಹಿಟ್ಟು ತಪ್ಪಿದ್ರೆ ಮೈದಾ ಹಿಟ್ಟು, ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ಹಾಕ್ಕೊಳ್ಳಿ, ಬೇ ಪರವಾಗಿಲ್ಲ. ಅಕ್ಕಿ ಹಿಟ್ಟು ಬೇಕಾದ್ರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಇಲ್ಲ ಮೈದಾ ಹಿಟ್ಟು ಬೇಕಾದ್ರೆ ಮೈದಾ ಹಿಟ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅದು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಗಟ್ಟಿಗೆ ಬರಬೇಕು, ನಮಗೆ ಉಂಡೆ ಮಾಡೋದಕ್ಕೆ ಬರೋ ಥರ ಆದರೆ ಸಾಕಾಗುತ್ತೆ. ಈ ಕಡೆ ಇನ್ನೊಂದು ಬಟ್ಲಲ್ಲಿ ನಾನು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ತೆಳ್ಳು ಮಾಡಿ ಇಟ್ಕೊಳ್ಳೋಣ, ಯಾಕಂದರೆ ಡಿಪ್ ಮಾಡೋಕ್ಕೆ ಬೇಕು, ಅದಕ್ಕೋಸ್ಕರನ. ನೋಡಿ, ಈಗ ಇದು ಬ್ರೆಡ್ ಕ್ರಮ್ಸು. ಬ್ರೆಡ್ ಕ್ರಮ್ಸ್ ಹೇಗಪ್ಪ ಅಂದರೆ ಹೊರಗಡೆ ಸಿಗುತ್ತೆ, ಬೇಕಾದ್ರೆ ತೊಗೋಬೋದು. ಇಲ್ಲಾಂದರೆ ನಮ್ಮ ಮನೇಲಿ ಬ್ರೆಡ್ಡಿ ಜಾಸ್ತಿ ಇದೆ ಅಂದರೆ ಬ್ರೆಡ್ ಸ್ಲೈಸಸ್ ಎಲ್ಲ ಇರುತ್ತಲ್ಲ, ಅದನ್ನು ಮಿಕ್ಸಿ ಹಾಕ್ಕೊಂಡ್ರೆ ಅದು ಬ್ರೆಡ್ ಕ್ರಮ್ಸ್ ಆಗೋಗುತ್ತೆ, ಅದೇನು ಜಾಸ್ತಿ ದೊಡ್ಡದಲ್ಲ. ಆಮೇಲೆ ನಾವು ಈಗ ಕಟ್ಲೈಟಿಂದ ಏನು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಕಟ್ಲೈಟ್ ಮಾಡೋದಕ್ಕೆ, ಅದನ್ನು ನಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ ಮಾಡಿಕೊಂಡು ಇವಾಗ ನಾವೇನು ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮೈದಾ ಹಿಟ್ಟೊಳಗಡೆ ಮೈದಾ ಹಿಟ್ಟಿಂದು ಅದರ ಡಿಪ್ ಮಾಡಿಬಿಟ್ಟು ಈ ಕಡೆ ಬ್ರೆಡ್ ಕ್ರಮ್ಸ್ ಇದೆಯಲ್ಲ, ಬ್ರೆಡ್ ಕ್ರಮ್ಸ್ ಎಲ್ಲ ಅದಕ್ಕೆ ಹಾಕ್ಬಿಡೋಣ. ಬ್ರೆಡ್ ಕ್ರಮ್ಸಲ್ಲೇ ಅದನ್ನು ಎದ್ದೋಳಣ ಎತ್ತೋಣ. ಆಮೇಲೆ ಅದನ್ನೆಲ್ಲ ಫಿಲ್ ಮಾಡಿದ ಮೇಲೆ ಎಣ್ಣೆ ಈ ಕಡೆ ಬಾಣಲೀಲಿ ಎಣ್ಣೆ ಇಟ್ಟಿದ್ವಿ, ಆ ಬಾಣಲೀಲಿ ಹಾಕ್ಬಿಟ್ಟು ಕರಿಯೋಣ. ಚೆನ್ನಾಗಿ ಕರಿಬೇಕು. ಒಂದು ಸೈಡ್ ನಿಮ್ಮ ಎಷ್ಟು ಮಾಡಿಟ್ಕೊಂಡಿದ್ರಲ್ಲ, ನೀವು ಮಾಡಿಟ್ಟಿರೋದನ್ನೆಲ್ಲ ಹಾಕ್ಬಿಡಿ ಇದರೊಳಗಡೆ. ಹಾಕ್ಬಿಟ್ಟು ಚೆನ್ನಾಗಿ ಕರಿಯೋದು, ಕಲರ್ ಬರಬೇಕು, ಕಲರ್ ಚೇಂಜ್ ಆಗಿಬಿಟ್ಟು ಕಟ್ಲೈಟ್ ಯಾವ ಕಲರ್ ಬರುತ್ತಲ್ವ, ಬ್ರೌನಿಷ್ ಕಲರ್ ಬರುತ್ತಲ್ಲ, ಗೋಲ್ಡನ್ ಬ್ರೌನು, ಆ ಗೋಲ್ಡನ್ ಬ್ರೌನ್ ಬರೋವರೆಗೂ ಅದನ್ನು ಚೆನ್ನಾಗಿ ಕರಿಯೋಣ.
ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ನಾವು ಹೊರಗಡೆ ಎಲ್ಲ ನೋಡಿದಾಗ ತಿಂದಾಗೆಲ್ಲ ಸೇಮ್ ಇದೇ ಥರ ಇರುತ್ತಲ್ವ ಕಟ್ಲೆಟು. ಈ ಕಟ್ಲೆಟ್ ರೆಡಿ ಆಯಿತು. ನಾವು ಇವಾಗ ಗ್ರೀನ್ ಚಟ್ನಿನೂ ರೆಡಿ ಆಗಿದೆ ಬರ್ಗರ್ ಮಾಡೋದಕ್ಕೆ. ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡ್ಬಿಡೋಣ. ಗ್ರೀನ್ ಚಟ್ನಿ ಒಂದು ಕಡೆನ. ಈಗ ಬ್ರೆಡ್ ಕ್ರಮ್ಸ್ ಏನು ಬೇಕಾಗಲ್ಲ ನಮಗೆ. ಗ್ರೀನ್ ಚಟ್ನಿ ತೊಗೊಂಡಿದ್ದೀವಲ್ಲ, ಮಯೋನೀಸು ನೆಕ್ಸ್ಟು ಜೊತೆ ಮಯೋನೀಸ್ ಜೊತೆಗೆ ಸ್ವಲ್ಪ ಕೆಚಪ್ ಹಾಕ್ಕೊಂಡು ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ, ಮಯೋನೀಸು ಮತ್ತು ಕೆಚಪ್ನ. ಇಲ್ಲ ಅಂದರೆ ಪರವಾಗಿಲ್ಲ, ಬೇಸ್ ನಿಮ್ಮ ಹತ್ರ ಮಯೋನೀಸ್ ಇಲ್ಲ ಅಂದರೆ ಕೆಚಪ್ ಇದ್ದರೆ ಸಾಕಾಗುತ್ತೆ. ಕೆಚಪ್ಪು ಬೇಡ ನಮಗೆ, ಮಯೋನೀಸ್ ಬೇಡ ಅಂದರೆ ಗ್ರೀನ್ ಚಟ್ನಿಲೇ ಮಾಡ್ಕೊಳ್ಳಿ, ಸಾಕಾಗುತ್ತೆ, ಮತ್ತೇನು ಬೇಕಾಗಲ್ಲ. ಈಗ ನಾನು ಬ್ರೆಡ್ ತೊಗೊಂಡಿದ್ದೆ, ನಾರ್ಮಲ್ ಬ್ರೆಡ್ಡೇ. ನಮ್ಮ ಮನೇಲಿ ಯಾವ್ದು ಬರ್ಗರ್ ಬ್ರೆಡ್ ಏನಿರಲಿಲ್ಲ, ನಾನು ನಾರ್ಮಲ್ ಬ್ರೆಡ್ಡಲ್ಲೇ ಮಾಡ್ತಾಯಿರೋದು. ಇದು ನಾರ್ಮಲ್ ಬ್ರೆಡ್ಡಿಗೆ ಗ್ರೀನ್ ಚಟ್ನಿ ಏನು ಮಾಡಿಟ್ಕೊಂಡಿದ್ವಲ್ಲ,
Bun bun bun.
ಆ ಗ್ರೀನ್ ಚಟ್ನಿನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಗ್ರೀನ್ ಚಟ್ನಿ ಕೆಳ ಹಾಕ್ಕೊಂಬಿಟ್ಟು ಅದ್ರ ಮೇಲ್ಗಡೆ ಕಟ್ಲೆಟ್ ಇಟ್ಕೊಳ್ಳಿ. ಕಟ್ಲೆಟ್ ಮೇಲ್ಗಡೆ ನಾವು ಮಯೋನೀಸು ಮತ್ತು ಕಿಚ್ಚಪ್ ಏನು ಮಿಕ್ಸ್ ಮಾಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಅದ್ರ ಮೇಲ್ಗಡೆ ವೆಜಿಟೇಬಲ್ಸ್ ಇಟ್ಕೊಬೋದು, ಟೊಮೊಟೊ, ಕ್ಯಾಪ್ಸಿಕಮ್ಮು, ಈರು ಆನಿಯನ್ನು ಈ ಥರ ಇಟ್ಕೊಬೋದು. ನಾನು ಅದು ಯಾವುದು ತಿನ್ನೋದಿಲ್ಲ ಅಂತೇಳಿ ಇಟ್ಟಿಲ್ಲ, ಬರೀ ಇದನ್ನಷ್ಟೇ ಇಟ್ಬಿಟ್ಟು ಮಾಡಿದ್ದೀನಿ. ಬರ್ಗರ್ ನೋಡಿ ರೆಡಿ. ಕಟ್ಲೆಟು ಮತ್ತು ಗ್ರೀನ್ ಚಟ್ನಿ ಹಾಕ್ಬಿಟ್ಟು ಬನ್ನಿ ಇಟ್ಬಿಟ್ಟು ರೆಡಿ ಮಾಡಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching my channel.